Welcome to Parus Parva YouTube channel. ಯಾವುದೇ ಹೊಸ ಕಾರ್ಯ ಅಥವಾ ಹೊಸ ಕೆಲಸ ಮಾಡೋ ಮುಂಚೆ ನಾವು ಸಿಹಿಯಿಂದ ಸ್ಟಾರ್ಟ್ ಮಾಡ್ತೀವಿ. ಸೊ ಫಸ್ಟ್ ಆಫ್ ಆಲ್ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಾನು ಇವತ್ತು ಶುಗರ್ಲೆಸ್ Carrot Halwa ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ.
ಕ್ಯಾರೆಟ್ ಎಷ್ಟು ದೊಡ್ಡ ದೊಡ್ಡದಾಗಿದೆ.
ಕ್ಯಾರೆಟ್ ಎಲ್ಲ ಇವಾಗ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಇವಾಗ ಗ್ರೇಟ್ ಮಾಡೋಕ್ಕೆ ರೆಡಿ ಇದೆ. ತುಪ್ಪನ ಸ್ವಲ್ಪ ಲಿಕ್ವಿಡ್ ಥರ ಆದಮೇಲೆ ಸೊ ಡ್ರೈ ಫ್ರೂಟ್ಸ್ನೆಲ್ಲ ಹಾಕೋಬೇಕು.
ಈ ಡ್ರೈ ಫ್ರೂಟ್ಸ್ನ ಮೈಲ್ಡಾಗಿ ಫ್ರೈ ಮಾಡಿಕೊಂಡು ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ.
ಅದೇ ತುಪ್ಪಕ್ಕೆ ನಾನು ಆಲ್ರೆಡಿ ಗ್ರೇಟ್ ಮಾಡಿರೋ ಅಂಥ ಕ್ಯಾರೆಟ್ ಹಾಕ್ತಾ ಇದ್ದೀನಿ. ನೋಡಿ, ಫುಲ್ ಅಂತ ಇದೆ. ಸೊ ನಮ್ಮ ಮನೇಲಿ ಇವತ್ತು ತುಂಬಾ ಜನ ಇದ್ದಾರೆ, ಅದಕ್ಕೆ ಜಾಸ್ತಿ Carrot Halwa ಮಾಡ್ತಾ ಇದ್ದೀನಿ.
ಕ್ಯಾರೆಟ್ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ಹಾಲನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಆಮೇಲೆ ಬೆಲ್ಲ ಹಾಕೋಬೇಕು. ಬೆಲ್ಲ ಮೂರು ಕಪ್ ಹಾಕೋಬೇಕು.
ನಾನಿಲ್ಲಿ ತ್ರೀ ಕಪ್ ಮೆಷರ್ಮೆಂಟಷ್ಟು ಕ್ಯಾರೆಟ್ ತೊಗೊಂಡಿದ್ದೆ, ಅದಕ್ಕೆ ನಾನು ತ್ರೀ ಕಪ್ ಮೆಷರ್ಮೆಂಟ್ ಆಫ್ ಬೆಲ್ಲ ತೊಗೊಂಡಿದ್ದೀನಿ. ಸೊ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ, ಸೊ that ಅದು ಚೆನ್ನಾಗಿ ಬ್ಲೆಂಡ್ ಆಗಲಿ ಕ್ಯಾರೆಟ್ ಜೊತೆ ಅಂತ. ಸಕ್ಕರೆ ಆದರೆ ಬೇಗ ಮೆಲ್ಟ್ ಆಗುತ್ತೆ, ಬಟ್ ಬೆಲ್ಲ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾವು ಬೆಲ್ಲದಲ್ಲಿ ಮಾಡ್ತಿರೋದ್ರಿಂದ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಬಟ್ ಒನ್ಸ್ ಅದು ಸೆಟಲ್ ಆಗಿ ಕೂಲ್ ಆದಮೇಲೆ ನೀಟಾಗಿ ಒಳ್ಳೆ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಬಟ್ ಟ್ರಸ್ಟ್ ಮೀ, ತುಂಬ ಟೇಸ್ಟಿಯಾಗಿರುತ್ತೆ. ಲಾಸ್ಟಲ್ಲಿ ಒಂದು ಸತಿ ಸ್ವಲ್ಪ ತುಪ್ಪ ಹಾಕಿದ್ರೆ ಒಳ್ಳೆ ಫ್ಲೇವರ್ ಮತ್ತು ತುಂಬ ಚೆನ್ನಾಗಿ ಗಮ್ ಅಂತ ಇರುತ್ತೆ. ಅದಾದಮೇಲೆ ನಾವು ಫಸ್ಟೇ ಏನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ವಿ ಎಲ್ಲ ಫ್ರೂ ಡ್ರೈ ಫ್ರೂಟ್ಸ್ನ, ಅದನ್ನು ಮತ್ತೆ ಹಾಕಿ ಮಿಕ್ಸ್ ಮಾಡಿ. ಸೊ ಫೈನಲ್ ಲುಕ್ ಹಿಂಗಿರುತ್ತೆ ಆ್ಯಂಡ್ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಬಾಯಲ್ಲಿ ಇಲ್ ಇಟ್ಟ ತಕ್ಷಣ ಮೆಲ್ಟ್ ಆಗೋ ಅಷ್ಟು ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಶುಗರ್ಲೆಸ್ Carrot Halwa. ಇದು ಬೆಲ್ಲ ಯೂಸ್ ಮಾಡಿರೋದ್ರಿಂದ ನ್ಯೂಟ್ರಿಷಿಯಸ್ ಆಗಿರುತ್ತೆ.
ಇವಾಗ Carrot Halwa ಆಗಿದೆ. ಇದನ್ನ ನಾನೇ ಮಾಡಿ ನಾನೇ ಟೇಸ್ಟ್ ಮಾಡಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ನನ್ನ ತಂಗಿಗೆ ಕತ್ತಿ ಕೊಡ್ತೀನಿ, ಟೇಸ್ಟ್ ಮಾಡಿ ಹೇಳ್ತಾರೆ ಇವಾಗ ಹೆಂಗಿದೆ ಅಂತ.
ಈ ವಿಡಿಯೋ ಯೂಟ್ಯೂಬಲ್ಲಿ ಹಾಕ್ಬೇಡ.
ಸೂಪರ್ ಎಮ್ಮಿ ಆಗಿದೆ.
ಎಲ್ಲ ಒಂದ್ಸತಿ ಟ್ರೈ ಮಾಡಿ ಆಯ್ತಾ?
Thank you. ಇದನ್ನ ಇವಾಗ ನಮ್ಮ ಅಪ್ಪಗೆ ಕೊಡ್ತೀನಿ.
ನೀನೇ ಮಾಡಿದ್ದ ಇದು?
ಹ್ಞೂ, ನಾನೇ ಮಾಡಿದ್ದು.
ನೋಡ್ತೀನಿ, ಟೇಸ್ಟ್ ಮಾಡ್ತೀನಿ ಹೆಂಗಿದೆ ಅಂತ. ಸೂಪರ್ ಆಗಿದೆ. ಮ್ಮ್. ಎಲ್ಲರೂ ಹಲ್ವಾ ತಿನ್ನಿ, ಹಲ್ವಾ ಲೈಕ್ ಮಾಡಿ, ಸಖತ್ತಾಗಿದೆ. ಪಾರು ಹಲ್ವಾ ತಿನ್ನಿ.
ಪಾರು ಹಲ್ವಾ ಅಲ್ಲ ಪಾಪ, Carrot Halwa.
ಸಖತ್ತಾಗಿ ಮಾಡಿದ್ಯಾ.
Thank you.